ಎಲ್ಲರಿಗೂ ನಮಸ್ಕಾರ. ಈ ವಾರ ನಾನು ಮಕ್ಕಳ ಸಾಹಿತ್ಯದ ಇನ್ನೊಂದು ಪುಸ್ತಕವನ್ನ ಪರಿಚಯ ಮಾಡಿಸ್ಬೇಕು ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಈಗ ಹೊಸದಾಗಿ ಪರಿಚಯಿಸ್ತಿರುವ ಬುಕ್ ಯಾವುದು ಗೊತ್ತಾ? ಇರುವೆಗಳು ಮತ್ತು ಆಗಂತುಕ. ಈ ಪುಸ್ತಕವನ್ನ ಬರೆದವರು ಅನುಪಮಾ ಕೆ ಬೆಳಚಿನಮರಡಿಯವರು. ಅವ್ರದೇ ಒಂದು ಪಬ್ಲಿಕೇಶನ್ ಹೌಸ್ ಇದೆ, ಅವ್ವ ಪುಸ್ತಕ ಅಂತ, ಅದರಿಂದ ಪ್ರಕಟಣೆ ಮಾಡಿದ್ದಾರೆ. ಒಂದು ಕಾಲ್ಪನಿಕ ಕತೆಗೆ ವೈಜ್ಞಾನಿಕತೆಯ ಸ್ಪರ್ಶವನ್ನು ಕೊಟ್ಟು ತುಂಬಾ ಸುಂದರವಾಗಿ ಈ ಕಥೆಯನ್ನ ಬರೆದಿದ್ದಾರೆ. ನಿಮ್ಮನೆಯಲ್ಲಿ ಯಾವ್ದಾದ್ರು ಒಂದು ಪುಟ್ಟ ಮಗುವಿದ್ದು ಅವ್ರಿಗೆ ಯಾರಿಗಾದ್ರೂ ನೀವು ಈ ಕೀಟ ಜಗತ್ತಿನ ವಿಸ್ಮಯಗಳ ಬಗ್ಗೆ ಹೇಳ್ಬೇಕು ಅಂತ ಆಸೆ ಇದ್ರೆ ಈ ಪುಸ್ತಕ ತುಂಬಾ ಸೂಕ್ತವಾಗಿದೆ. ಚಂದ ಚಂದದ ಆ, ಚಿತ್ರಗಳನ್ನ ಕೊಟ್ಟು ಒಂದು ಸುಂದರವಾಗಿ ಈ ಕಥೆಯನ್ನ ಹೆಣೆದಿದ್ದಾರೆ. ಈ ಪ್ರಕೃತಿ ಹೇಳೋದು ಒಂದ್ ರೀತಿ ಸರಪಳಿ ಇದ್ದಂಗೆ, ಅದು ಒಂದಕ್ಕೊಂದು ಸಹಕಾರ ಕೊಟ್ಕೊಂಡು ನಡೆದ್ರೆ ಮಾತ್ರ ಈ ಪ್ರಕೃತಿಯ ಚಕ್ರ ಮುಂದುವರಿಯೋಕ್ಕಾಗತ್ತೆ ಅನ್ನೋಂತ ದೊಡ್ಡ ವಿಷಯವನ್ನ ತುಂಬಾ ಸರಳವಾಗಿ ಹೇಳ್ಬೇಕಂದ್ರೆ ನಾವು ಕತೆಗಳನ್ನೇ ಆಧರಿಸ್ಬೇಕಾಗತ್ತೆ. ಮಕ್ಕಳಿಗೆ ತುಂಬಾ ಸುಲಭವಾಗಿ ವಿವರಿಸೋಕೆ ಕತೆಗಳು ತುಂಬಾ ಹೆಲ್ಪ್ ಮಾಡುತ್ತೆ. ಆ ವಿಷಯದಲ್ಲಿ ಈ ಪುಸ್ತಕ ತುಂಬಾ ಚೆನ್ನಾಗಿದೆ. ಈ ಕೀಟಗಳ ಬಗ್ಗೆ ಮುಂಚಿಂದನೂ ತುಂಬಾ ಆಸಕ್ತಿ ಹೊಂದಿರುವಂತ ನನ್ನ ಮಗ ಈ ಪುಸ್ತಕವನ್ನ ತುಂಬಾ ಇಷ್ಟಪಟ್ಟು ಓದಿದಾನೆ. ನಿಮಗೂ ಕೂಡ ಯಾವ್ದಾದ್ರು ಚಿಕ್ಕ ಮಗು ಇದ್ರೆ ಅವರಿಗೆ ಈ ಪುಸ್ತಕವನ್ನ ಒಂದು ಸಲ ಕೊಂಡು ತಂದು ಓದಿಸಿ ನೋಡಿ, ಈ ಕೀಟ ಜಗತ್ತಿನ ವಿಸ್ಮಯಗಳನ್ನ ವಿವರಿಸಿ ನೋಡಿ. ನಮಸ್ಕಾರ.